ಹಲೋ ಓ ವಾ ಅಂತ ಆಯ್ತಲ್ಲ ನಿಮ್ದು ಕಥೆ ಇನ್ನು ಮುಗೀತು ಪುತ್ತಿಲ ಅಧ್ಯಾಯ ಮುಗಿತು ಪುತ್ತಿಲ ನಿತಿಹಾಸ ಆಯ್ತು ಇತಿಹಾಸದ ಪುಟದಲ್ಲಿ ಸೇರಿ ಹೋಯ್ತಾ ಆಯ್ತು ಇನ್ನು ಅಂತ ಇದೆ ನಿಮ್ಮ ಆಯ್ತಲ್ಲ ನಿಮ್ಮ ಪಕ್ಷದ ಬ್ಯಾನರ್ ಬ್ಯಾನರ್ ಕಟ್ಟಿಕೊಂಡು ಕೂತ್ಕೋಳ್ಬೇಕು ಅಷ್ಟೇ ನಾವು ಯಾವಾಗಲೂ ಆಶಾವಾದಿಗಳು ಅಂತ ಎಂತ ಎಂತದ ಎಂತ ಇದೆ ಆಶಾವಾದಕ್ಕೆ ಇನ್ನು ಎಂಎಲ್ಎ ಟಿಕೆಟ್ ಸಿಗೋದಿಲ್ಲ ನೋಡುವ ಯಾರ್ದು ಏನು ಕಥೆ ಅಂತ ಹೇಳಿ ಗೊತ್ತಾ ಈಗ ಎಂಪಿ ನಳಿನ್ ಕುಮಾರ್ ಗೆ ತಪ್ಪಿ ತಪ್ಪ್ತದೆ ಅಂತ ಹೇಳಿ ತೊಂಬತ್ತೊಂಬತ್ತು ಜನ ಯಾರಾದ್ರೂ ಯೋಚನೆ ಮಾಡಿದಾರಾ ನೂರಕ್ಕೆ ನೂರು ಜನ ಅಲ್ಲ ನೀವ್ ಎಂತ ಹೇಳಕ್ ಹೊರಟ್ರೆ ಏನು ಒಂದು ಅಂತ ಹೇಳಿ last ತಪ್ಪಿದದ್ ಯಾರಿಂದ ಗೊತ್ತಾಗಿದೆ ಯಾವ್ದು last ತಪ್ಪಿದದ್ ಹೆಂಗೆ ಅಂತ ಗೊತ್ತಾಗಿದೆ ಅದು ಹಾಗೆ ಅಂತ last ನಿಮಗೆ ಸಿಗ್ತದೆ ಅಂತನಾ ಈಗ ಬಾವಿ ಈಗ ಸಿಗ್ತದೆ ಅಂತ ನಾಳೆ ಈಗ ನಾನು ಇದ್ದೇನಾ ನೀವ್ ಇದ್ದೇನಾ ಅಥವಾ ಕೊಡುವವರು ಇದ್ದಾರಾ. ಅನ್ನುವಂತ ನಿಘಂಟು ನಮಗೆ ಉಂಟಾ? ಅಲ್ಲ ಹಾಗಲ್ಲ ಜವಾಬ್ದಾರಿ ಇಲ್ಲದೆ ಕಾಲ್ ಹಾಕೋದಿಲ್ಲ ಆಫೀಸಿಗೆ ಗೆ ಹೋದಾಗ ನಾಚಿಕೆ ಗೆಟ್ರಲ್ಲ ಅಂತ ಹೇಳಿ ಹೇಸಿಗೆ ಆಯ್ತು ತೂ ರಾಜಕೀಯ ಅಂದ್ರೆ ನಾಚಿಕೆ ಹೇಸಿಗೆ ತೂ ಚೂ ಅದೆಲ್ಲ ಯಾವ್ದು ಇಲ್ಲ ಅಂತ ಅದು ಬಿಟ್ಟವರೇ politician ಬಿಟ್ಟವನೇ ಇದು ಮಾತ್ರ ಸತ್ಯ ಅಂದ್ರೆ ನೂರಕ್ಕೆ ಮಾನ ಮರ್ಯಾದೆ ಬಿಟ್ರೆ ಮಾತ್ರ ರಾಜಕೀಯ ಅದು ಎರಡು ಬಿಡ್ಬೇಕು ಅಂತ. ಇಲ್ಲದಿದ್ರೆ ಉನ್ನತ ಹುದ್ದೆಗೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅದು ಬಿಟ್ಟ ಕಾರಣ ಬಾರಿ ಬಾರಿ ಜನದ್ದು ದೊಡ್ಡ ದೊಡ್ಡ ಜನ ಆದದ್ದು. ಎಂತ ಪರಿವಾರ ಯಾರ್ ಪ್ರಸನ್ನ ಮಾಡ್ದಂಗೆ ಮತ್ತೆ ಯಾರಿಗೋ ಜವಾಬ್ದಾರಿ ಎರಡು ಕೊಡ್ಬಹುದು ನಿಮ್ಗೆ ಏನು ಕೊಡ್ಲಿಲ್ಲ ಅಲ್ಲ ಅದೇ ಅವ್ರ ಆಸೆ ಇಲ್ಲ ಅಂತ ಅವರಿಗೂ ಕೂಡ ಅವರಿಗೆ ನನಗೆ ಕೊಡ್ಬೇಕು ಅಂತ ಹೇಳಿದ್ರೆ ನಮಗೆ ಕೊಡ್ಲಿಲ್ಲ ಅಲ್ಲ ಅವರಿಗೆ ಆ ನಿರೀಕ್ಷೆ ಇಲ್ಲ ನಿರೀಕ್ಷೆ ಇಲ್ಲದಿದ್ರೆ ಒಂದು ಲಾಟರಿ ಸಿಕ್ಕಿದಾಗೆ ಅಲ್ಲ ಹ್ಮ್ ಅಲ್ಲ ಅದು ಫಿಕ್ಸ್ ಆಗಿತ್ತಲ್ಲ ಮೊದ್ಲೆ ಅದ್ ಹೆಂಗೆ ಅದು ಫಿಕ್ಸ್ ಆಗಿತ್ತು ಒಂದುವರೆ ಎರಡು ತಿಂಗಳ ಮೊದ್ಲೆ ಅದು ಫಿಕ್ಸ್ ಆಗಿದೆಯಲ್ಲ ಅದ್ ಹೆಂಗೆ ಅದು ಪ್ರಸನ್ನ ಮಾರ್ತರಿಗೆ ಫಿಕ್ಸ್ ಆಗಿದೆಯಲ್ಲ ಅದು. ಅವ್ರು ನಿಮ್ಮ ಹತ್ರ ಹೇಳಿದ ಅವ್ರು ಫಿಕ್ಸ್ ಮಾಡಿ ಉಂಡಿರಬಹುದು ಇಷ್ಟ ಅವ್ರಿಗೆ ಯಾವ್ದು ಆಯ್ತು ಇಷ್ಟೆಲ್ಲ ನೋಡಿ ಇಷ್ಟೆಲ್ಲಾ ಬುದ್ಧಿವಂತ ಅಂಕೆ ಬೇಡ ಬೇಡನೆ ನಾನ್ ಬೆಳಿಗ್ಗೆಯನ್ನ ತುಂಬಾ ಬುದ್ಧಿವಂತಕ್ಕೆ ನಾನು ಕೂಡ ಮಾಡಿದ್ದೇನೆ ಆಯ್ತಾ ಆಹ್ ಆಹ್ ಇಷ್ಟೆಲ್ಲಾ ಬುದ್ಧಿವಂತ ಯೋಚನೆ ಮಾಡುದೇ ನಾನು ಕೂಡ ಮಾತಾಡುದು ಅದನ್ನೇ ಎಂತ ತಮ್ಮ ಯೋಚನೆ ಹೇಗೆ ಬಂತಾ ಅದು ಇಂಪ್ಲಿಮೆಂಟ್ ಆಗ್ತದೆ ಅಂತ ಹೇಳಿ ನಾನು ನಿಮ್ಮತ್ರ ವಾದ ಮಾಡುದು ಅಂತ ಹೇಳಿ ಹಾಗೆ ಆಗಿದೆ ಬೆಳವಣಿಗೆ ಎಂತ ಮಣ್ಣು ಹಾಗೆ ಆಗಿದ್ದು ಇಲ್ಲ ಇಲ್ಲಿಗೆ ಪುತ್ತಿಲ್ಲ ಅನ್ನೋ ಅಧ್ಯಾಯ ಮುಗಿತು ಇನ್ನು ಪಕ್ಷದ ಬ್ಯಾನರ್ ಕಟ್ಕೊಂಡು ಕೂತ್ಕೊಳ್ಬೇಕು ಕರಣ್ ಪುತ್ತಿಲ್ಲ ಅಷ್ಟಾಗಿದೆ ಮೊನ್ನೆ ಕೂಡ ಹೇಳಿದ್ರಿ ನೀವು ಬೆಂಗಳೂರಿನ ಬರ್ತ ಆ ಪೋಸ್ಟ್ ಸಿಗ್ತದೆ ಈ ಪೋಸ್ಟ್ ಸಿಗ್ತದೆ ಮತ್ತೆ ಒಂದು ವಾರದ ನಂತರ ಜಿಲ್ಲೆಯ ಮಟ್ಟದಲ್ಲಿ ಜವಾಬ್ದಾರಿ ಸಿಗ್ತದೆ ರಾಜ್ಯ ಅದು ಆಶಾವಾದಿಗಳಂತ ಮಟ್ಟದಲ್ಲಿ ಎಂತ ಆಶಾವಾದಿ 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 ಅಲ್ಲ ಇದು ನಾಚಿಕೆಟ್ಟ ಕೆಲಸ ಮಾಡಿದ್ದು ನಾಚಿಕೆಟ್ಟ ಜವಾಬ್ದಾರಿ ಇದ್ರು ಇಲ್ಲ ಮೂವತ್ತೈದು ವರ್ಷದಿಂದ ಕೆಲಸ ಮಾಡಿದವರು ಇಷ್ಟು ಜನರ ಕಟ್ಟಿಕೊಂಡು ಓಡಾಡಿದವರು ಇವತ್ತು ಎಂತದೂ ಇಲ್ಲದೆ ನಾಚಿಗೆಟ್ಟೋದ್ರಿ ಅಂತ ಹೇಳಿ ಜವಾಬ್ದಾರಿ ಇದ್ದು ಕೆಲಸ ಮಾಡಿದಾಗಲೂ ಜವಾಬ್ದಾರಿ ಇಲ್ಲದಿದ್ರು ಕೆಲಸ ಮಾಡುವಾಗಲೂ ಜನಗಳು ನಮ್ಮನ್ನು ಒಂದೇ ರೀತಿ ನೋಡಿದ್ರು ನೀವು ಜನ ಒಂದೇ ರೀತಿ ನೋಡ್ಲಿಲ್ಲ ಹೇಳಿ ನೀವು ಯಾರನ್ನ ನಂಬಬೇಕು ಅಲ್ಲ ನನ್ನ ಹತ್ರ ಹೇಳ್ತೀರಿ ನೀವು ಮೊನ್ನೆ ಬೆಂಗಳೂರು ನಂಬುವ ವಿಷಯವೇ ಇಲ್ಲ ಅಂತ ಜನರನ್ನ ಯಾರ ಹೌದು ಹೇಳುದಿಲ್ಲ ನಂಬುವ ವಿಷಯವೇ ಇಲ್ಲ ಅಂತ ಸಂಶಯ ಸಂಶಯಲ್ಲಿ ಸಂಶಯಾತ್ಮ ವಿನಶ್ಯತಿ ಈಗ ಆಗಿದ್ದಿದೆ ಯಾರು ಸಂಶಯದಿಂದ ಎಲ್ಲರನ್ನು ನೋಡ್ತಾನೆ ಅವನು ನಾಶ ಆಗ್ತಾನೆ ಅಂತೇಳಿ ಈಗ ಅಕ್ಷರಶಃ ನೀವು ನಾಶ ಅದಕ್ಕೆ ನೀವು ಡೋಂಗಿ ಆಗಿದ್ದಕ್ಕೆ ಕಂಡವರಿಗೆಲ್ಲ ಡೋಂಗಿ ಡೊಂಗಿಳ ಶಬ್ದ ಉಪಯೋಗಿಸ್ತೀರಿ ನೀವು ನನಗೆ ಮೆಸೇಜ್ ಮಾಡಿದ್ರೆ ಹತ್ತು ಮೆಸೇಜ್ ಮಾಡಿದ್ರೆ ಮೂರು ಮೆಸೇಜ್ ಡೊಂಗಿ ಅಂತ ಮಾಡ್ತೀರಿ ನಂಗೆ ಇಲ್ಲ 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 ಹಾಗೇನಿಲ್ಲ ಹೀಗೆ ಮಾತಾಡಿದ್ರಿ ಚರ್ಚೆ ಚರ್ಚೆ ಅಷ್ಟೇ ಅಲ್ಲ ಸುಮ್ಮನೆ ಹಾಳು ಮಾಡ್ಕೊಂಡ್ರಲ್ಲ ನಿಮ್ ರಾಜಕೀಯ ಭವಿಷ್ಯ ನಿಮಗಿನ್ ಬಿಜೆಪಿಯಲ್ಲಿ ಭವಿಷ್ಯ ಇಲ್ಲ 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 ನಿಮಗೆ ಭವಿಷ್ಯವೇ ಇಲ್ಲ ಅಂತ ಬಿಜೆಪಿ ಅಂತ ಇಲ್ಲ ಭವಿಷ್ಯವೇ ಇಲ್ಲ ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ದೇವೆ ಅಂತ ಹಂಗಂದ್ರೆ ಭವಿಷ್ಯ ಇದ್ರೆ ಮೊನ್ನೆ ಗೆಲ್ತಿದ್ದೇವಲ್ಲ ಅಲ್ಲ ಮೊನ್ನೆ ಗೆಲ್ಲಿಲ್ಲ ಸೋಲೆ ಗೆಲುವಿನ ಸೋಪನ್ ಆಗಿತ್ತು ಅದು ಮೇಲೆ ಚಪ್ಪಡಿ ಹಾಕೊಂಡ್ರಲ್ಲ ನಾನ್ ಹೇಳಿದ್ದಕ್ಕ ನಾನ್ ಎಷ್ಟ್ ಹೇಳ್ದೆ ಹೋಗೋ ಟೈಮಲ್ಲಿ ಎಷ್ಟು ಅಧಿಕ ಪ್ರಸಂಗ ಮಾಡಿದ್ರಿ ನೀವು ಅವಾಗ ಹೋಗೋ ಟೈಮಲ್ಲಿ ಅಲ್ಲಿ ಹೋಗಿ ಒಂದ್ ರಾಜನಾಗೆ ಹೋಗ್ಬೋದಿತ್ತು ನೀವು ಈಗ ಮರ್ಯಾದ ಗೇಟೆ ಹೋಗೋ ಕೆಲಸ ಇತ್ತು ಜನರಿಗೆ ಅಂತ ಅದಿಕ್ಕೆ ಅದಿಕ್ಕೆ ನೀವು ಅಲ್ಲಿಗೆ ಹೋಗಿ ನಮಗೆ ಗೌರವ ಸಿಗ್ತದೆ ಕಾಂಗ್ರೆಸ್ ಗೆ ಹೋಗಿ ನಮಿಗೆ ಜನ ನಿಮ್ಗೆ ಇದು ಪೋ~ ಇದು ಮಾಡಿದ್ದು ಯಾಕೆ ಸಪೋರ್ಟ್ ಮಾಡಿದ್ದು ಒಂದು ಸಾವಿರ ಜನ ಈಗ ನಿಮ್ಮವರು ಅಂತ ಕಾರ್ಯಕರ್ತರು ಮಾಡ್ಕೊಂಡಿದ್ರೆ ಇನ್ನು ಎಷ್ಟು ಚದುರ್ತದೆ ಗೊತ್ತಿಲ್ಲ ಜನ ಸಿಕ್ಕಿದ ಹಾಗೆ ನಿಮ್ಗೆ ಆ ತಿಮ್ಮಪ್ಪ ಗೌಡ ಆಶಮ್ಮ ಎಂತದು ಒಂದು ಹಾಕಿದ್ರಲ್ಲ ಅವಳಿಂದಾಗಿ ನಿಮಗೆ ಜನ ಸಿಕ್ಕಿದ್ರು ಇಲ್ಲದೆ ಇದ್ರೆ ಅಷ್ಟು ಬರ್ಲಿಕ್ಕೆ ಇತ್ತ ಅಲ್ಲ ಅಲ್ಲ ಈಗ ಇದಕ್ಕೆ ಸೇರಿಂದ ಇದ್ರಿಂದಾಗಿ ಇನ್ನಷ್ಟು ಜಾಸ್ತಿ ಯಾಕೆ ಆಗ್ಬಾರ್ದು. ಯಾರು ಬಿಜೆಪಿ ಅವರು ಬರ್ತಾರೆ ಬಿಜೆಪಿಗೆ ಅವ್ರೇನು ನಿಮ್ಗಾಗಿ ಉಟ್ಕೊಂಡವ್ರ ನಿಮ್ಮ ಕಾರ್ಯಕರ್ತರ ಅವ್ರು ಬಿಜೆಪಿ ನೀವಲ್ಲದೆ ಇನ್ನೊಬ್ಬ ಹಾಗೆ ಕುತ್ಕೊಂಡು ಇಟ್ಕೊಂಡ್ ಹಿಡ್ಕೊಂಡು ಭಾಷಣ ಮಾಡಿದ್ರೆ ಅವರಿಂದ ಹೋಗ್ತಾರೆ ಎಂತ ಅದೆಲ್ಲ ನೀವು ನೀವೇನು ಹಣ ಕೊಟ್ಟುಕೊಂಡ್ಕೊಂಡಿದೀರಾ ಅವ್ರನ್ನೆಲ್ಲ ಈಗ ಮೂವತ್ತೈದು ನಿಮ್ಮಲ್ಲಿ ಒಂದು ಅಲಿಗೇಷನ್ ಉಂಟು ಗೊತ್ತುಂಟಾ ನಿಮಗೆ ಮೂವತ್ತೈದು ವರ್ಷದಿಂದನೂ ಅರುಣ್ ಕುಮಾರ್ ಪುತ್ತಿಲ್ಲ ಪಕ್ಷದ್ರೋಹಿ ದ್ರೋಹಿ ಇದ್ದವನು ಅಂತ ಹೇಳಿ ಅದು ಹೇಳುವವರು ಹಾಗೆ ಮೊನ್ನೆ ಮೂರುವರೆ ಕೋಟಿ ತಗೊಂಡಿದ್ದಾರೆ ಅವರು ಹೇಳಿ ನಮ್ಮವರು ಹೇಳಿಕೊಂಡು ಬಂದಿದ್ದಾರೆ ಅದು ಹಾಗೆ ಎಂತ ಅಂತ ಹಾಗೆ ಅಲ್ಲಿ ಜನ ಇದ್ದಾರೆ ಮಾತಾಡ್ತಿದ್ದೆ ನಾನು ನಿಮಗೆ ಸರಿಯಾದ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ ಜನ ಇದ್ರು ಇಲ್ಲದಿದ್ರು ನಮ್ದು ಸವಾಲು ಸವಾಲು ಎಲ್ಲಿ ತಗೊಂಡದ್ದು ತಗೊಂಡಿದ್ದಲ್ಲ ಒಂದು ತಗೊಂಡಿದ್ದಲ್ಲ ಅಲ್ಲಿ ಬೆಂಗಳೂರಲ್ಲಿ ನಿಮ್ಗೆ ಸಿಕ್ಕಿದಾಗ ಕೆಲವು ಮಾತುಕತೆ ನಡೀತಲ್ಲ ಆ ಬೇಸ್ ಮೇಲೆ ಹೇಳ್ತೇನೆ ನಾವ್ ನೀವ್ ಹಣ ತಗೊಂಡಿದ್ದ ಹೌದು ಅಂತೇಳಿ ಅದಕ್ಕೆ ಅದಕ್ಕೆ ಜನ ಇದ್ದಾಗ ಹೇಳುದಿಲ್ಲ ಅಂದೆ ನೀವೊಬ್ಬರೇ ಇದ್ದಾಗ ಚರ್ಚೆ ಮಾಡ್ತೇನೆ ಅಂದ್ರೆ ಇದ್ದದ್ದೆಂತ ಪೊಲಿಟಿಕ್ಸ್ ಇಲ್ಲ ವಾದ ವಿವಾದಗಳು ಪೊಲಿಟಿಕ್ಸ್ ಅಲ್ಲಿ ಸುಳ್ಳು ಇದು ಇರ್ತದೆ ಆದ್ರೆ ಆದ್ರೆ ಒಂದ್ ಮನುಷ್ಯನ ಕ್ವಾಲಿಟಿ ಬೇಕಾ ನೀವ್ ಇಷ್ಟೆಲ್ಲಾ ಇದಾಗಿ ಹೋಗ್ಬಾರ್ದು ಅವ್ರ ತುಂಬಾ ಇದೆ ಎಷ್ಟು ಸುಳ್ಳು ಹೇಳುದು ಬಾಯ್ ಬಿಟ್ರಿ ಅಲ್ಲ ನನ್ನ ಹತ್ರನೇ ಎಷ್ಟು ಸುಳ್ಳು ನಾನೇ ನಿಮ್ ಶತ್ರುವ ನನ್ನ ಹತ್ರನೇ ಎಷ್ಟು ಸುಳ್ಳು ಅನ್ಕೊಂಡ್ ಕೂತು ಅರೇ ಇದೊಳ್ಳೆ ಕಥೆ ಐತಲ್ಲಾರ ಹಂಗಾದ್ರೆ ರಾಜಕೀಯ ಅಂದ್ರೆ ಎಂತ ಹುಡ್ಗಿಯರಿಯಿಂದ ಬರುವವ್ ಯಾಕಂದ್ರೆ ಸುಳ್ಳು ರಾಜಕೀಯ ಅಂದ್ರೆ ಬೇರೆ ಉಂಟು ನಿಮ್ಮ ವೈಯಕ್ತಿಕ ಜೀವನದಲ್ಲೂ ಸುಳ್ಳೇ ಅಲ್ರಿ ನಿಮ್ದು ಅದೇ ಅಭ್ಯಾಸ ಆಯ್ತ ಹಂಗಾದ್ರೆ ನಿಮಗೆ ನಿಮ್ಮ ಪ್ಯೂರ್ ಪರ್ಸನಲ್ ಲೈಫಲ್ಲೂ ನೀವು ಇದೇ ರೀತಿ ಸುಳ್ಳು ಹೇಳಿಕೊಂಡು ಹಿಂಗೇನೆ ಡೋಂಗಿ ಮಾಡ್ಕೊಂಡೆ ಇರುವಂಗ ಇದ್ದೀರಿ ಅದೇ ಅಭ್ಯಾಸ ಆಗ್ಬಿಟ್ಟಿದಾಗಾದ್ರೆ ನಿಮಗೆ ಎಂತ ತಿಳ್ಕೊಂಡುದು ನಿಮ್ ಬಯಲೇ ಹೇಳ್ತೀರಿ ನನ್ನ ಹತ್ರ ಸುಳ್ಳು ಹೇಳೋದಂತ ಆಯ್ತಂಗಾದ್ರೆ ನಿಮ್ಗೆ ನಾನೇನ್ ರಾಜಕೀಯ ಮಾಡ್ಲಿಕ್ಕೆ ಬಂದವಳಾ ಇಲ್ಲಲ್ಲ ಬಂದವ್ಳ ಇಲ್ಲ ರಾಜಕೀಯದವಳೆ ಅಲ್ಲ ಸುಳ್ಳು ಎಂತ ಇತ್ತ ನನ್ನ ಹತ್ರ ನಿಮ್ಗೆ ಏನೋ ಗೊತ್ತಿಲ್ಲ ಅಂತ ಹೇಳದ ನಾನು ಮಾತ್ರ ನಿಮ್ ಕಟ್ಟಿ ಇಟ್ಟಿದ್ದೇನೆ ಇವತ್ತು ಎಂತ ಇಲ್ಲ ಇವತ್ತು ಹೇಳೋದಿಲ್ಲ ಸ್ವಲ್ಪ ಸಮಯ ಕಡೀಲಿ ಸರಿ ಇಡ್ತಾನೆ